Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಇತ್ತ ಅತಿ ವೇಗವಾಗಿ ಬಂದ ಭಾರ್ಗವ್ ಕಾರನ್ನು ಗೇಟಿನ ಬಳಿ ನಿಲ್ಲಿಸದೆ ನೇರವಾಗಿ ಒಳಬಂದು ನಿಲ್ಲಿಸಿದ. ಸೆಕೆಂಡ್ ಕೂಡ ನಷ್ಟಗೊಳಿಸದೆ ಕಾರಿನಿಂದ ಕೆಳಗಿಳಿದವ ಅತ್ತಿತ್ತ ನೋಡಿದ. ಯಾರೂ ಕಾಣಲಿಲ್ಲ. ಪೂರ್ಣಾ ಎಂದು ಕೂಗಿದ ಜೋರಾಗಿ. ಉತ್ತರವೇ ಇಲ್ಲ. ಮುಂದೆ ನಡೆದು ಬಂದು ಸುತ್ತಲೂ ನೋಡಿದಾಗ ಕಾಪಾಡಿ, ಯಾರಾದರೂ ಇದೀರಾ ಎಂಬ ಪೂರ್ಣಳ ಧ್ವನಿ ಕೇಳಿತು. ಚುರುಕಾದವ ಸುತ್ತಲೂ ಒಮ್ಮೆ ನೋಡಿದ. ಅಲ್ಲೆಲ್ಲೋ ಹೊಗೆ ಬರುತ್ತಿತ್ತು. ನಿಲ್ಲದೆ ಓಡಿದ ಅತ್ತ. ಬಾಗಿಲು ಹೊರಗಿನಿಂದ ಲಾಕ್ ಆಗಿತ್ತು. ತಕ್ಷಣ ತೆಗೆದು ದೂಡಿದ. ಬೆಂಕಿಯ ಹೊಗೆ ರಪ್ಪೆಂದು ಬಂದು ಮುಖಕ್ಕೆ ಬಡಿಯಿತು. ಪಕ್ಕಕ್ಕೆ ತಿರುಗಿ ಕೆಮ್ಮಿದ ಒಮ್ಮೆ. ಅಮ್ಮಾ ಕೂಗಿದಳು ಪೂರ್ಣ ಮತ್ತೆ. ಅವಳ ಧ್ವನಿ ಕೇಳಿದವನೇ ಮತ್ತೆ ಬಾಗಿಲತ್ತ ನಿಂತು ನೋಡಿದ. ಅವನ ಕಣ್ಣುಗಳೇ ನಂಬದಾದವು. ಸುತ್ತಲೂ ಬೆಂಕಿಯೇ ಆವರಿಸಿತ್ತು. ಕೆಂಪಾಗಿ ಉರಿಯುತ್ತಿರುವ ಬೆಂಕಿ ಬಿಟ್ಟು ಏನೂ ಕಾಣುತ್ತಿಲ್ಲ ಅಲ್ಲಿ. ಅವನ ಮುಖ ಬೆವರಿಹೋಯಿತು. ಪೂರ್ಣಾ ಕೂಗಿದ ಜೋರಾಗಿ ಮತ್ತೆ. ಅಲ್ಲೆಲ್ಲೋ ದೊಡ್ಡ ಕಬ್ಬಿಣದ ಟ್ಯಾಂಕ್ ಹಿಂದೆ ನಿಂತಿದ್ದ ಪೂರ್ಣ ಭಾರ್ಗವನ ಧ್ವನಿ ಕೇಳಿ ಭಾರ್ಗವ್ ಎಂದು ಕೂಗಿದಳು. ಬೆಂಕಿಯಿಂದ ದೂರವೇ ಇದ್ದ ಭಾರ್ಗವ್ ಅವಳ ಧ್ವನಿ ಗ್ರಹಿಸಿ ಅತ್ತಿತ್ತ ನೋಡಿದ, ತನಗೆ ಸಹಾಯಕ್ಕೆ ಬರುವಂಥದ್ದು ಏನಾದರೂ ಸಿಗುವುದೇನೋ ಎಂದು. ಅಲ್ಲೇ ಇದ್ದ ದೊಡ್ಡದಾದ ಕಬ್ಬಿಣದ ರಾಡ್ ಕಂಡಿತಷ್ಟೆ. ಅದನ್ನೇ ಹಿಡಿದು ಬೆಂಕಿ ಹತ್ತಿ ಉರಿಯುತ್ತಿದ್ದ ವಸ್ತುಗಳನ್ನು ಸರಿಸುತ್ತಾ ಮುಂದೆ ಬಂದವ ಸೀನಿದ ಒಮ್ಮೆ. ಅವನಿಗಾಗಲೇ ಅಲರ್ಜಿ ಶುರುವಾಗಿತ್ತು ಆ ದಟ್ಟ ಹೊಗೆಗೆ. ಆದರೂ ಅದನ್ನು ನಿರ್ಲಕ್ಷಿಸಿ ಹೇಗೋ ದಾರಿ ಮಾಡಿಕೊಂಡು ಮುಂದೆ ನಡೆದ. ಬೆಂಕಿ ಎಲ್ಲ ಕಡೆಯೂ ಆವರಿಸುತ್ತಿತ್ತು ಇನ್ನೂ. ಆದರೆ ಅವನ ಅಲರ್ಜಿ ಅವನನ್ನಾವರಿಸಿ ಪದೇ ಪದೇ ಸೀನುವಂತೆ ಮಾಡುತ್ತಿತ್ತು. ಬೆಂಕಿಯ ಶಾಖ ಮುಖಕ್ಕೆ ರಾಚುತ್ತಿತ್ತು. ಪೂರ್ಣ ಅಲ್ಲೆಲ್ಲೋ ಕೆಮ್ಮುತ್ತಿದ್ದಳು ಹೊಗೆಯನ್ನು ತಾಳಲಾಗದೆ. ಬೆಂಕಿಯೆಂಬ ಭಯಕ್ಕೆ, ಅದರ ಶಾಖಕ್ಕೆ ನಿತ್ರಾಣವಾಗುತ್ತಿದ್ದಳು. ಪೂರ್ಣಾ ಎಂದು ಮತ್ತೆ ಕೂಗಿದ ಭಾರ್ಗವ್ ಅವಳು ಕಾಣದಿದ್ದಾಗ. ಅಮ್ಮಾ ಎಂದು ಮತ್ತೆ ಚೀರಿದಳು ಪೂರ್ಣ ಜೋರಾಗಿ. ಬೆಂಕಿಯ ಕಿಡಿಯೊಂದು ಅವಳ ಕೊರಳ ಮೇಲೆ ಸಿಡಿದಿತ್ತು. ಅವಳು ಕೂಗಿದ ಧ್ವನಿ ಕೇಳಿ ಅತ್ತ ನಡೆದ ಭಾರ್ಗವ್ ಬೆಂಕಿಯ ಮಧ್ಯೆ ಹೆದರಿ ನಿಂತಿದ್ದ ಪೂರ್ಣಳನ್ನು ಕಂಡ. ಅತ್ತಿತ್ತ ನೋಡುತ್ತಾ ತಕ್ಷಣ ಓಡಿದವ ಅವಳ ಬಳಿ ನಡೆದ.
ಅವನನ್ನು ಕಂಡು ಭಾರ್ಗವ್ ಬೆಂಕಿ, ಬೆಂಕಿ ಭಾರ್ಗವ್ ಎಂದಳು ಭಯದಲ್ಲಿ. ಆ ಬೆಂಕಿಯಲ್ಲಿ ಎಲ್ಲಿ ಭಾರ್ಗವನನ್ನು ಕಳೆದುಕೊಳ್ಳುವಳೇನೋ ಎಂಬ ಆತಂಕ ಅದೇ ಕ್ಷಣ ಮೂಡಿತ್ತವಳಿಗೆ. ಹಳೆಯ ಘಟನೆ ಮರುಕಳಿಸಿತ್ತು ತಲೆಯಲ್ಲಿ. ಪೂರ್ಣ, ಬಾ ಹೋಗೋಣ ಕರೆದನವ ಅಲ್ಲಿಂದ ತಪ್ಪಿಸಿಕೊಂಡು ಹೋಗುವ ದಾರಿ ನೋಡುತ್ತಾ. ಬೆಂಕಿ ಹೆಚ್ಚುತ್ತಲೇ ಇತ್ತು. ಭಾರ್ಗವ್ ನೀವು ಹೋಗಿ, ಹೋಗಿ ಇಲ್ಲಿಂದ, ನನಗೇನೂ ಆಗೋದಿಲ್ಲ ಹೋಗಿ ಎಂದವಳಿಗೆ ಪ್ರಜ್ಞೆಯೇ ಇಲ್ಲ ಏನು ಮಾತನಾಡುತ್ತಿರುವಳೆಂದು. ತನ್ನನ್ನು ಬದುಕಿಸಲು ಹೋಗಿ ಅವನಿಗೇನಾದರೂ ಆದರೆ ಎಂಬ ಕಲ್ಪನೆ ಅವಳಲ್ಲಿ. ಅವಳ ತಂದೆಯೂ ಅವಳನ್ನು ಬದುಕಿಸಿ ಜೀವ ಬಿಟ್ಟಿದ್ದರಲ್ಲವೇ? ಎಲ್ಲವನ್ನೂ ಹೋಲಿಕೆ ಮಾಡಿದವಳು ಭಾರ್ಗವನ ಜೀವ ಉಳಿಸಲು ನೋಡಿದಳು. ನನಗೇನೂ ಆಗೋದಿಲ್ಲ ಬಾ ಪೂರ್ಣ ಕರೆದನವ ಅವಳ ಕೈ ಹಿಡಿದು. ಇಲ್ಲ, ನಾನು ಬರೋದಿಲ್ಲ, ಹೋಗಿ ನೀವು ಎಂದಾಗ ಮತ್ತೊಂದು ಬೆಂಕಿಯ ಕಿಡಿ ಅವಳ ಕೈ ಮೇಲೆ ಬಿದ್ದಿತು. ಅಮ್ಮಾ ಎಂದು ಚೀರಿ ಅದನ್ನು ಕೊಡವಿದಳು. ಇನ್ನು ಅಪಾಯ ತಪ್ಪಿದ್ದಲ್ಲ ಎಂದು ಅರಿತ ಭಾರ್ಗವ್ ಅವಳ ಕೈಹಿಡಿದು ನಿಲ್ಲದೆ ಎಳೆದೊಯ್ದ ಅವಳನ್ನು ಬೆಂಕಿಯಿಂದ ಕಾಪಾಡುತ್ತಾ. ತನ್ನ ಸುತ್ತಲೂ ಇದ್ದ ಬೆಂಕಿ ಕಂಡು ಹೆದರಿದ ಪೂರ್ಣ ಮಾತೇ ಬರದಂತಾದಳು. ಅವಳ ಬಳಿಯಿದ್ದ ಬೆಂಕಿಯಿಂದ ಅವಳನ್ನು ರಕ್ಷಿಸಿ ದಾರಿ ಹುಡುಕುತ್ತಾ ಹೇಗೋ ಹೊರಬಂದ ಭಾರ್ಗವನಿಗೆ ಅಷ್ಟೊಂದು ಬೆಂಕಿ ತಗುಲಿರಲಿಲ್ಲ ಸೂಟ್ ತೊಟ್ಟಿದ್ದರಿಂದ. ಆದರೆ ಅವಳ ಕೈಹಿಡಿದು ಅವ ಹೊರಬರುವುದಕ್ಕೂ ಅವಳ ಸೆರಗಿಗೆ ಬೆಂಕಿ ತಗುಲಿತ್ತು. ಅದನ್ನು ಕಂಡು ತಕ್ಷಣ ಅವಳು ಹಿಡಿದಿದ್ದ ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ನೋಡಿದ ಭಾರ್ಗವ್. ಪ್ರಜ್ಞೆಯೇ ಇಲ್ಲದಂತೆ ನಿಂತವಳು ಅವನ ಕೈ ಬಿಡುತ್ತಲೇ ಇಲ್ಲ. ತನ್ನ ಸೆರಗಿಗೆ ಬೆಂಕಿ ಹತ್ತಿದ್ದರ ಲಕ್ಷ್ಯವೂ ಇಲ್ಲ ಅವಳಿಗೆ. ಪೂರ್ಣ, ಕೈ ಬಿಡು ಪೂರ್ಣ, ಬೆಂಕಿ ಹತ್ತಿದೆ ನಿನ್ನ ಸೀರೆಗೆ, ಕೈ ಬಿಡು ಪೂರ್ಣ ಎಂದವ ಅವಳಿಂದ ತನ್ನ ಕೈ ಬಿಡಿಸಿಕೊಂಡು ಸೆರಗಿನ ಬೆಂಕಿಯನ್ನು ಕೈಯಿಂದ ಬಡಿದ. ಅದು ಆರಲಿಲ್ಲ. ಪೂರ್ಣ ಮಾತ್ರ ಭಯದಲ್ಲೇ ನಿಂತಿದ್ದಳು ಅದರ ಎಚ್ಚರವಿರದೆ. ಪೂರ್ಣ, ದೂರ ಸರಿ ಎಂದ ಭಾರ್ಗವ್ ಚೀರುತ್ತಲೇ ಇದ್ದ. ಅದರ ಅರಿವಿಲ್ಲದೆ ನಡುಗುತ್ತ ನಿಂತವಳ ಸೊಂಟಕ್ಕೆ, ಬೆನ್ನಿಗೆ ಬೆಂಕಿ ಕಿಡಿ ತಗುಲಿದಾಗ ಅಮ್ಮಾ ಎಂದಳು ಮತ್ತೆ. ಭಾರ್ಗವ್ ತನ್ನ ಬ್ಲೇಜರ್ ಬಿಚ್ಚಿ ಅದರಿಂದ ಬೆಂಕಿಯನ್ನು ಆರಿಸಲು ನೋಡಿದ. ಅದು ಆರಿತು ಕೂಡ. ಭಾರ್ಗವ್, ಬೆಂಕಿ ಅವನನ್ನು ನೋಡಿ ಎಂದ ಪೂರ್ಣ ನಡುಗುತ್ತಿದ್ದಳು ಹೆದರಿ. ನಾಲ್ಕಾರು ಬಾರಿ ಸೀನಿದ ಭಾರ್ಗವ್ ಅವಳನ್ನು ತನ್ನೆದೆಗೆ ಅಪ್ಪಿ ಸಂಭಾಳಿಸುತ್ತ ಏನಾಗಿಲ್ಲ ಪೂರ್ಣ ಎಂದ. ಇಲ್ಲ, ನೀವು ಹೋಗ್ಬಿಡಿ ಒಳಗೆ, ಬೆಂಕಿ ಇದೆ ಅಲ್ಲಿ ಎನ್ನುತ್ತ ಪ್ರಜ್ಞೆ ಕಳೆದುಕೊಂಡವಳು ತಲೆ ತಿರುಗಿದಂತಾಗಿ ಬಿದ್ದೇ ಬಿಟ್ಟಳು. ಅವಳನ್ನು ತನ್ನ ತೋಳಲ್ಲಿ ಹಿಡಿದು ಮಡಿಲಲ್ಲಿ ಮಲಗಿಸಿದ ಭಾರ್ಗವ್ ಪೂರ್ಣ, ಪೂರ್ಣ ಎನ್ನುತ್ತ ಅವಳ ಕೆನ್ನೆ ತಟ್ಟಿದ. ಅವನಿಗೂ ಗಾಬರಿಯಾಗಿ ಕೈಗಳು ನಡುಗುತ್ತಿದ್ದವು. ಅವನ ಉಸಿರಾಟಕ್ಕೂ ತೊಂದರೆಯಾಗಿತ್ತು. ಪೂರ್ಣ, ಏಳು ಮೇಲೆ ಎಂದು ಎಚ್ಚರಿಸಲು ನೋಡಿದಾಗ ಅವಳಿಗೆ ಎಚ್ಚರವಾಗಲೇ ಇಲ್ಲ.
ತಡ ಮಾಡದೆ ಅವಳನ್ನು ತನ್ನ ತೋಳಲ್ಲಿ ಎತ್ತಿಕೊಂಡು ಕಾರಿನ ಬಳಿ ಹೋಗುವುದಕ್ಕೂ ಆಯುಷ್ ಕಾರ್ ನಿಲ್ಲಿಸಿದ ಬಂದು. ಆಯು, ಆಸ್ಪತ್ರೆಗೆ ಹೋಗೋಣ ನಡಿ ಬೇಗ ಎಂದ ಭಾರ್ಗವ್. ಪೂರ್ಣಳ ಸ್ಥಿತಿ ಕಂಡು ಹೆದರಿದ ಆಯುಷ್ ಕಾರಿನ ಬಾಗಿಲು ತೆಗೆದು ಪೂರ್ಣಳನ್ನು ಮಲಗಿಸಲು ಸಹಾಯ ಮಾಡಿದ. ತಡ ಮಾಡದೆ ಇಬ್ಬರೂ ಕಾರ್ ಹತ್ತಿ ಹೊರಟರು. ರಾತ್ರಿಯ ಕತ್ತಲಾಗಿತ್ತು. ಪೂರ್ಣ ಪ್ರಜ್ಞೆಯಿಲ್ಲದೆ ಮಲಗಿದ್ದಳು. ಡಾಕ್ಟರ್ ಅವಳನ್ನು ಪರೀಕ್ಷಿಸಿ ಅವಳ ಮೈಮೇಲಾದ ಸುಟ್ಟ ಗಾಯಕ್ಕೆ ಚಿಕಿತ್ಸೆ ಕೊಡುತ್ತಿದ್ದರು. ಭಾರ್ಗವ್ ಮತ್ತು ಆಯುಷ್ ಹೊರಗೆ ನಿಂತಿದ್ದರು ಆತಂಕದಲ್ಲಿ. ಭಾರ್ಗವ್ ತನಗಾದ ಅಲರ್ಜಿಗೆ ಮಾತ್ರೆ ತೆಗೆದುಕೊಂಡು ಸುಧಾರಿಸಿಕೊಂಡಿದ್ದ. ಅವನ ಮೊಗವು ಬೆಂಕಿಯ ಶಾಖಕ್ಕೆ ಕೆಂಪಾಗಿತ್ತು. ತೊಟ್ಟಿದ್ದ ಅಂಗಿ ಅಲ್ಲಲ್ಲಿ ಕಲೆಯಾಗಿ ಕಿಡಿಗೆ ತೂತು ಬಿದ್ದಿತ್ತು. ಕೈಗಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿತ್ತು. ಅದಕ್ಕಾಗಲೇ ಅವ ಚಿಕಿತ್ಸೆ ಪಡೆದು ಪೂರ್ಣಳನ್ನು ನೋಡುತ್ತ ನಿಂತಿದ್ದ. ನಾನು ಬರುವುದಿಲ್ಲ, ನೀವು ಹೋಗಿ ಎಂದ ಅವಳ ಮಾತುಗಳು, ಬೆಂಕಿ ಎಂದು ಅವಳು ಕೂಗಿಕೊಂಡ ಧ್ವನಿ, ಅವಳ ಆತಂಕ ಎಲ್ಲವೂ ಭಾರ್ಗವನಿಗೆ ಭಯ ಹುಟ್ಟಿಸಿದ್ದವು. ಅಂದೆಂದೋ ತನ್ನ ತಂದೆ ತಾಯಿಯ ಬಗ್ಗೆ ಮಾತನಾಡುವಾಗ ಬೆಂಕಿಯೆಂದರೆ ಭಯ ಎಂದು ಅವಳು ಹೇಳಿದ್ದರ ನೆನಪವನಿಗೆ. ತನ್ನ ಜೀವ ಉಳಿಸಲು ಯೋಚನೆ ಮಾಡಿ ಬಂದವಳು ತನ್ನ ಜೀವವನ್ನೇ ಪಣಕ್ಕಿಟ್ಟಳೆಂಬ ಅವನ ಭಾವ ಅವನನ್ನೇ ಕೊಲ್ಲುತ್ತಿತ್ತು ತನ್ನಿಂದಲೇ ಇದೆಲ್ಲವೂ ಆಯಿತೇನೋ ಎಂಬಂತೆ. ನಿಲ್ಲಲೂ ಆಗದೆ, ಒಂದೆಡೆ ಕುಳಿತುಕೊಳ್ಳಲೂ ಆಗದೆ ಅತ್ತಿತ್ತ ಓಡಾಡುತ್ತ, ಆಗೊಮ್ಮೆ ಈಗೊಮ್ಮೆ ಪೂರ್ಣಳನ್ನು ನೋಡುತ್ತ ಚಡಪಡಿಸುತ್ತಿದ್ದ ಭಾರ್ಗವನನ್ನು ಕಂಡ ಆಯುಷ್ ಅವನ ಕೈ ಹಿಡಿದು ನಿಲ್ಲಿಸಿ ಅಪ್ಪಿದ ಒಮ್ಮೆ ಬಿಗಿಯಾಗಿ. ಅವನಪ್ಪುಗೆಯಲ್ಲಿ ತುಸು ಧೈರ್ಯಗೊಂಡ ಭಾರ್ಗವ್, ಅವಳಿಗೇನಾದ್ರೂ ಆದ್ರೆ ನಾನಂತೂ ಬದುಕೋದಿಲ್ಲ ಆಯು ಎಂದ ನೊಂದು. ಅವ್ರಿಗೇನೂ ಆಗಿಲ್ಲ ಅಣ್ಣ, ಧೈರ್ಯವಾಗಿರು ನೀನು ಎಂದ ಆಯುಷ್. ಅದೇ ಸಮಯಕ್ಕೆ ಶರಾವತಿ ಮತ್ತು ಅಮೃತ ಬಂದರು. ಪೂರ್ಣಳಿಗೆ ಆದ ತೊಂದರೆ ಕೇಳಿ ಅವರಿಗೂ ಆಘಾತವೇ ಆಗಿತ್ತು. ನಿನ್ನ ರಾಜಕೀಯ, ನಿನ್ನ ಈ ಅಧಿಕಾರ ಕುಟುಂಬದ ಯಾರ ಜೀವ ತಗೊಳುತ್ತೋ ಗೊತ್ತಿಲ್ಲ ಭಾರ್ಗವ್ ಕೋಪದಿಂದ ನುಡಿದು ಬಿಟ್ಟರು ಶರಾವತಿ ಭಾರ್ಗವನನ್ನು ನೋಡುತ್ತ. ಅಂದೊಮ್ಮೆ ಆಯುಷ್ಗೆ, ಇಂದು ಪೂರ್ಣಳಿಗೆ ಇಬ್ಬರ ಜೀವಕ್ಕೂ ತೊಂದರೆಯಾಗಿದ್ದು ಭಾರ್ಗವನ ಶತ್ರುವಿನಿಂದಲೇ ಅಲ್ಲವೇ? ಹಾಗಾಗಿ ಆ ಮಾತೆಂದರು. ಭಾರ್ಗವ್ ಮಾತನಾಡದೆ ನಿಂತ ತಲೆ ತಗ್ಗಿಸಿ. ಅಮ್ಮ ಪ್ಲೀಸ್ ಇದರ ಬಗ್ಗೆ ಏನೂ ಮಾತಾಡಬೇಡಿ ಈಗ ಎಂದ ಆಯುಷ್ ಸಮಾಧಾನಿಸಿದ ಅವರನ್ನು. ಪೂರ್ಣಳನ್ನು ಹೊರಗಿನಿಂದಲೇ ನೋಡಿ ಕುಳಿತರು ಶರಾವತಿ ಆತಂಕದಲ್ಲೇ. ಸೊಸೆಯಾದರೂ ಮಗಳಂತೆ ನೋಡಿಕೊಂಡಿದ್ದರು ಅವಳನ್ನು. ಅವಳಿಗೆ ಸಣ್ಣ ನೋವಾದರೂ ಅವರು ಸಹಿಸುವುದಿಲ್ಲ.
ಎಲ್ಲರ ಆತಂಕ ಮೌನದಲ್ಲೇ ಮತ್ತೆ 10 ನಿಮಿಷ ಕಳೆಯಿತು. ಗಿರಿಧರ್, ವರುಣ ಮತ್ತು ಲಕ್ಷ್ಮಜ್ಜಿ ಓಡಿ ಬಂದರು ಅಳುತ್ತಾ. ಆಯುಷ್ ಶರಾವತಿಯವರಿಗೆ ವಿಷಯ ತಿಳಿಸಿದಾಗ ಅವರು ಗಿರಿಧರ್ಗೆ ಕರೆ ಮಾಡಿ ನಡೆದಿದ್ದನ್ನು ಹೇಳಿದ್ದರು. ಪೂರ್ಣ, ಪೂರ್ಣ ಎನ್ನುತ್ತಾ ಅಳುತ್ತಿದ್ದರು ಗಿರಿಧರ್. ಭಾರ್ಗವ್, ಏನಾಯಿತು ಪೂರ್ಣಂಗೆ, ಹೇಗಿದ್ದಾಳೆ ಅವಳು ಎಂದು ಕೇಳಿದರು. ಡಾಕ್ಟರ್ ಚೆಕಪ್ ಮಾಡ್ತಿದ್ದಾರೆ ಮಾವ ಎಂದನವ. ಮೂವರೂ ಮುಂದೆ ಹೋಗಿ ಹೊರಗಿನಿಂದಲೇ ಪೂರ್ಣಳನ್ನು ನೋಡಿದರು. ಎಚ್ಚರವಿಲ್ಲದೆ ಮಲಗಿತ್ತು ಹುಡುಗಿ. ಅದೇ ಸಮಯಕ್ಕೆ ಡಾಕ್ಟರ್ ಹೊರಬಂದರು. ಎಲ್ಲರೂ ಅವರನ್ನು ಸುತ್ತುವರೆದರು. ಡಾಕ್ಟರ್, ಏನಾಗಿದೆ ಪೂರ್ಣಂಗೆ? ಅವಳು ಆರಾಮಾಗಿದ್ದಾಳೆ ಅಲ್ವಾ? ಕೇಳಿದ ಭಾರ್ಗವ್. ನೋ ಭಾರ್ಗವ್, ಇವತ್ತು ಆಗಿರೋ ಘಟನೆಯಿಂದ ಅವರಿಗೆ ಆಘಾತ ಆಗಿದೆ ಅನ್ನೋದನ್ನು ಬಿಟ್ಟರೆ ಅವರು ತುಂಬ ವೀಕ್ ಆಗಿದ್ದಾರೆ. ಈ ಮೊದಲು ಅವರಿಗೇನಾದರೂ ಹುಷಾರಿಲ್ಲದೆ ಇರೋ ಥರ ಆಗಿತ್ತಾ? ಕೇಳಿದರು ಡಾಕ್ಟರ್. ಭಾರ್ಗವ್ ನೆನಪಿಸಿಕೊಳ್ಳುವಾಗ, ಹಾಂ ಡಾಕ್ಟರ್, ಸುಸ್ತು ಜ್ವರ ಅಂತ ಹುಷಾರು ತಪ್ಪಿದ್ರು, ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡಿದ್ರು ಎಂದ ಆಯುಷ್ ಹಿಂದೊಮ್ಮೆ ಅವನೇ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದನ್ನು ಜ್ಞಾಪಿಸಿಕೊಂಡು, ಆವಾಗಲೇ ಅವ್ರ ಬಗ್ಗೆ ಕಾಳಜಿ ತಗೋಬೇಕಿತ್ತು ನೀವು, ತುಂಬ ವೀಕ್ ಇದ್ದಾರೆ ಅವರು, ಬ್ಲಡ್ ಚೆಕಪ್ಗೆ ಕೊಟ್ಟಿದ್ದೀನಿ, ನೋಡೋಣ ಎಂದರು. ಏನಾದರೂ ತೊಂದರೆನಾ ಡಾಕ್ಟರ್? ಭಯದಿಂದ ಕೇಳಿದರು ಗಿರಿಧರ್. ರಿಪೋರ್ಟ್ ಬಂದ ಮೇಲೆ ನೋಡಿ ಹೇಳ್ತೀನಿ, ಅದರ್ವೈಸ್ ಅವರಿಗೆ ಸುಟ್ಟ ಗಾಯಗಳಾಗಿವೆ, don't worry ಎಂದ ಡಾಕ್ಟರ್ ಅಲ್ಲಿಂದ ನಡೆದರು. ಅವಳಿಗೆ ಬೆಂಕಿ ಅಂದ್ರೇ ಭಯ, ಅಂಥದ್ರಲ್ಲಿ ಅವಳು ಬೆಂಕಿನ ಎದುರಿಸೋದಕ್ಕೆ ಹೋಗಿದ್ದಾಳೆ ಅಂದರೆ ನಿಮ್ಮ ಮಗಳ ಕಣ್ಣಲ್ಲಿ ನೀರು ಹಾಕ್ಸೋದಿಲ್ಲ, ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ಅವತ್ತು ಅವಳನ್ನು ಕರ್ಕೊಂಡು ಬಂದೆ ಅಲ್ವಾ ಭಾರ್ಗವ್ ನೀನು? ಹೀಗೇನಾ ನೀನು ಅವಳನ್ನು ನೋಡ್ಕೊಂಡಿದ್ದು? ಭಾರ್ಗವನನ್ನೇ ದಿಟ್ಟಿಸಿ ಗಿರಿಧರ್ ಪ್ರಶ್ನಿಸಿದಾಗ ಕಲ್ಲಂತೆ ನಿಂತನವ. ಶರಾವತಿಯವರಿಗೂ ಅವರಾಡಿದ ಮಾತು ಬೇಸರ ತರಿಸಿತು. ಆದರೆ ಏನೂ ಅನ್ನುವ ಹಾಗಿಲ್ಲ ಆ ಪರಿಸ್ಥಿತಿಯಲ್ಲಿ. ಮಾವ, ಇದೆಲ್ಲ ತಪ್ಪು ತಿಳುವಳಿಕೆಯಿಂದ ಆಗಿದೆ, ಅಣ್ಣನ ತಪ್ಪಿಲ್ಲ ಇದರಲ್ಲಿ ಎಂದ ಆಯುಷ್. ಆದರೆ ಇವನಿಗೆ ಸಂಬಂಧ ಇದೆ ಅಲ್ವಾ? ಇವನನ್ನು ಬದುಕಿಸೋದಕ್ಕೆ ಹೋಗಿನೇ ನನ್ನ ಮಗಳಿಗೆ ಇವತ್ತು ಈ ಸ್ಥಿತಿ ಬಂದಿದೆ ಅಲ್ವಾ ಎಂದು ನುಡಿದರು. ಭಾರ್ಗವನ ಬಳಿ ಮಾತಿಲ್ಲ. ಗಿರಿಧರ್, ಈಗ ಇದನ್ನೆಲ್ಲ ಮಾತಾಡೋದು ಬೇಡ, ಇದು ಆಸ್ಪತ್ರೆ, ಸುಮ್ಮನಿರು ಎಂದಿತು ಲಕ್ಷ್ಮಜ್ಜಿ. ಎಲ್ಲರೂ ಮತ್ತೆ ಮೌನ ವಹಿಸಿದರು ಪೂರ್ಣಳನ್ನು ಕಾಣುವ ಸಲುವಾಗಿ. ಯಾರಿಗೂ ಅವಳನ್ನು ಕಾಣದೆ ಸಮಾಧಾನವಿಲ್ಲ, ನೆಮ್ಮದಿ ಇಲ್ಲ. ಒಬ್ಬರಿಗೊಬ್ಬರ ಮಾತಿಲ್ಲದೆ ಅವಳನ್ನು ಕಾಣಲು ನಿಂತರು. ಅರ್ಧ ಗಂಟೆಯ ನಂತರ ಡಾಕ್ಟರ್ ಪೂರ್ಣಳನ್ನು ನೋಡಬಹುದೆಂದರು. ಎಲ್ಲರೂ ಒಳಗೆ ನಡೆದು ನಿಂತರು ಅವಳ ಸುತ್ತಲೂ. ಅವಳಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ಕಣ್ಮುಚ್ಚಿ ಮಲಗಿದ್ದವಳ ಮೊಗ ಕೆಂಪಾಗಿತ್ತು. ಕೊರಳಿಗೆ, ಕೈಗೆ, ಸೊಂಟಕ್ಕೆ, ಪಾದಕ್ಕೆ ಸುಟ್ಟ ಗಾಯಗಳಾಗಿದ್ದವು. ಬಾಡಿ ಹೋಗಿತ್ತು ಅವಳ ಮೊಗ. ಆ ಸ್ಥಿತಿಯಲ್ಲಿ ತನ್ನವಳನ್ನು ಕಂಡ ಭಾರ್ಗವನ ಜೀವ ಅದೇ ಬೆಂಕಿಗೆ ಬಿದ್ದಂತೆ ಒದ್ದಾಡಿ ಹೋಯಿತು. ಬೆಳಗ್ಗೆ ತನಗೆ ಅದೆಷ್ಟು ರೇಗಿಸಿದ್ದಳಲ್ಲ, ತಾನು ಕೋಪಗೊಂಡು ಬೈದಿದ್ದನಲ್ಲ, ಯಾಕಾದರೂ ಅವಳ ಮೇಲೆ ರೇಗಿದೆನೋ ಎನ್ನಿಸಿತ್ತು. ನೀವು ನನ್ನ ಜೊತೆ ಸರಿಯಾಗಿ ಮಾತಾಡದಿದ್ರೆ ನಾನು ಸಂಜೆ ಮನೆಗೆ ಬರೋದಿಲ್ಲ ಅಷ್ಟೆ. ಮಧ್ಯಾಹ್ನ ಫೋನಿನಲ್ಲಿ ಅವಳಾಡಿದ ಮಾತು ನೆನಪಾಗಿ ಎದೆ ಒಡೆದಂತಾಯಿತು. ಅದ್ಯಾವ ದೇವರು ಅವಳ ಮಾತಿಗೆ ಅಸ್ತು ಅಂದಿದ್ದನೋ ಮನೆಗೆ ಹೋಗದೆ ಆಸ್ಪತ್ರೆಯಲ್ಲಿ ಎಚ್ಚರವಿಲ್ಲದೆ ಮಲಗಿತ್ತು ಹುಡುಗಿ. 20 ವರ್ಷ ನಾನು ಅವಳನ್ನು ಸಾಕಿದ್ರೂ ಈ ಸ್ಥಿತಿಯಲ್ಲಿ ಅವಳನ್ನು ಒಂದಿನನೂ ನೋಡಿರಲಿಲ್ಲ ಎಂದರು ಗಿರಿಧರ್. ಭಾರ್ಗವನ ಕಣ್ಣಿಂದ ನೀರು ಜಾರಿತು. ಒರೆಸಿಕೊಂಡವ ಎರಡು ಹೆಜ್ಜೆ ಮುಂದೆ ಬಂದು ಪೂರ್ಣಳನ್ನೇ ದಿಟ್ಟಿಸಿದ. ಅವಳಿಲ್ಲದಿದ್ದರೆ ಅವನ ಉಸಿರಾಟವೇ ನಿಲ್ಲುವುದೇನೋ ಎಂಬಂತಿತ್ತು ಅವನ ಸ್ಥಿತಿ. ಅವಳನ್ನು ಕೂಗಿ ಕರೆಯುವ ಧೈರ್ಯವೂ ಬರುತ್ತಿಲ್ಲ. ಇಷ್ಟೊಂದು ಜನ ನಿಂತ್ಕೋಬೇಡಿ ಇಲ್ಲಿ, ಅವರಿಗೆ ಪ್ರಜ್ಞೆ ಬಂದಿಲ್ಲ, ಹೊರಗೋಗಿ ಎಂದಳು ನರ್ಸ್. ಎಲ್ಲರೂ ಹೊರಬಂದು ನಿಂತರು. ಆ ವಿಜಯಕುಮಾರ್ ದ್ವೇಷ ನಮಗೆ ಬೇಕಾಗಿಲ್ಲ ಅಂತ ನಿನಗೆ ಎಷ್ಟು ಸರಿ ಹೇಳಿದೆ, ಆದರೆ ನೀನು ಕೇಳಲೇ ಇಲ್ಲ ನನ್ನ ಮಾತನ್ನು. ನೋಡು ಈಗ ಏನಾಯಿತು ಅಂತ. ನಿನ್ನ ಜೀವಕ್ಕೆ ತೊಂದರೆ ಆಗುತ್ತೆ ಅಂತ ತನ್ನ ಜೀವನೂ ಲೆಕ್ಕಿಸದೆ ಆ ಹುಡುಗಿ ಅಲ್ಲಿಗೆ ಬಂದು ತನಗೆ ತೊಂದರೆ ತಗೊಂಡ್ಲು ಎಂದರು ಶರಾವತಿ ಅಳುತ್ತಾ. ಕಣ್ಣಿಂದ ನೀರಿಳಿಯುತ್ತಿದ್ದರೂ ಅವರ ಮಾತಿಗೆ ಉತ್ತರ ಕೊಡದೆ ನಿಂತಿದ್ದ ಭಾರ್ಗವ್ ವಿಜಯಕುಮಾರ್ ಹೆಸರು ಕೇಳುತ್ತಲೇ ಮುಷ್ಟಿ ಬಿಗಿದ. ಅದನ್ನು ಕಂಡ ಆಯುಷ್, ಅಣ್ಣ ಈಗೇನು ಬೇಡ, ಸಮಾಧಾನ ತಗೋ ಎಂದ. ಗೋಡೆಯತ್ತ ಬಂದ ಭಾರ್ಗವ್ ಸುಮ್ಮನೆ ನಿಂತ ಮಾತನಾಡದೆ. ಪೂರ್ಣಳ ರಕ್ತ ಪರೀಕ್ಷೆಯ ರಿಪೋರ್ಟ್ ಬರಬೇಕೆಂದು ಹೇಳಿದ್ದರು ವೈದ್ಯರು. ಏಕೋ ಅವರ ಮಾತು ಚೂರು ಹೆದರಿಕೆ ಹುಟ್ಟಿಸಿತ್ತು. ಏನೂ ಮಾಡಲಾಗದೆ ಯಾರ ಮಾತಿಗೂ ಉತ್ತರಿಸದೆ ಉಳಿದ ಶಿಲೆಯಂತೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.